ಬ್ಲೌಸಿನ ಲೆಂತು ಹದಿಮೂರುವರೆ, ಹದಿನಾಲ್ಕೂವರೆಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಇದರ ಚೆಸ್ಟು ಮೂವತ್ತೆಂಟು ಇದೆ. ಸೊಂಟದ ಸುತ್ತಳತೆ ಮೂವತ್ತೆರಡು ಇದೆ. ಇದಕ್ಕೆ ನಾನು ಶೋಲ್ಡರನ್ನು ಐದೂವರೆಗೆ ಮಾರ್ಕ್ ಮಾಡಿಕೊಳ್ಳುತ್ತೇನೆ, ಐದೂವರೆ ಇಂಚಿಗೆ. ಇಲ್ಲಿ ಕೆಳಗೆ ಕೂಡ ಅಷ್ಟೇ ಐದೂವರೆಗೆ. ಈ ಬ್ಲೌಸಿನ ಆರಮ್ ಹೋಲು ಎಂಟು ಇಂಚು ಇದೆ. ಅದಕ್ಕಾಗಿ ನಾನು ಐದು ಕಾಲು ಇಂಚಿಗೆ ಡೌನ್ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಎಂಟು ಅಂದರೆ ಹದಿನಾರು, ಫುಲ್ಲು ಹದಿನಾರು, ಅದರ ಅರ್ಧ ಎಂಟು. ಡೌನ್ ಮಾರ್ಕ್ ಐದು ಕಾಲಿಗೆ ಹಾಕಿಕೊಂಡಿದ್ದೇನೆ. ಇದರ ಚೆಸ್ಟ್ ಮೂವತ್ತೆಂಟು, ಮೂವತ್ತೆಂಟು ನಾಲ್ಕನೇ ಒಂದು ಭಾಗ ಒಂಬತ್ತುವರೆ. ಇಲ್ಲಿ ಕಾರ್ನರಿಂದ ಒಂದು ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಇವಾಗ ಆರ್ಮ್ ಹೋಲನ್ನು ಚೆಕ್ ಮಾಡಿಕೊಳ್ಳುವ. ಇಲ್ಲಿ ಮೇಲಿಂದ ಅರ್ಧ ಇಂಚು ಕೆಳಗೆ ಮಾರ್ಕನ್ನು ಹಾಕಿಕೊಂಡು ಇಲ್ಲಿಂದ ಮಾರ್ಜಿಂಗ್ ಬಿಟ್ಟು ಈ ಥರ ಟೇಪನ್ನು ಹಿಡಿದುಕೊಂಡು ಅಳತೆ ಮಾಡಿಕೊಳ್ಳಬೇಕು. ಎಂಟು ಇಂಚು ಸರಿಯಾಗಿ ಬಂದಿದೆ. ಎಂಟು ಇಂಚು ಇದೆ. ಒಂದೂವರೆ ಇಂಚು ಮಾರ್ಜಿಂಗ್. ಸೊಂಟ ಮೂವತ್ತೆರಡು, ಸೊಂಟ ಸುತ್ತಳತೆ ಮೂವತ್ತೆರಡು, ಅದರ ನಾಲ್ಕನೇ ಒಂದು ಭಾಗ ಎಂಟು. ಒಂದು ಇಂಚು ಡಾಟ್ಗಾಗಿ, ಹಿಂಭಾಗದ ಡಾಟ್ಗಾಗಿ ಒಂದೂವರೆ ಇಂಚು ಮಾರ್ಜಿಂಗ್.
ಈ ಬ್ಲೌಸಿನ ಬ್ಯಾಕ್ ಡೀಪು ಏಳು ಇಂಚು ಇದೆ. ಬ್ಯಾಕ್ ಸೈಡ್ ವಿಡ್ತು ಆರು ಇಂಚು ಇದೆ. ಅಷ್ಟನ್ನೇ ಇಟ್ಟುಕೊಳ್ಳುವ. ಏಳು ಏಳು ಅಂದರೆ ಮುಕ್ಕಾಲು ಇಂಚು ಅದಕ್ಕೆ ಆ್ಯಡ್ ಮಾಡಬೇಕು. ಏಳು ಮುಕ್ಕಾಲು ಇಡಬೇಕು. ಬ್ಯಾಕ್ ವಿಡ್ತು ಆರು ಇಂಚು ಇತ್ತು, ಅದರ ಅರ್ಧ ಮೂರು, ಕಾಲು ಇಂಚು ಕಮ್ಮಿ ಮಾಡಿ ಅಂದರೆ ಎರಡು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಮತ್ತು ಶೋಲ್ಡರ್ನಲ್ಲಿ ವಿಡ್ತು ಎರಡೂವರೆ ಇಂಚು ಇದೆ. ಎರಡೂವರೆ ಇಂಚು ಇಲ್ಲಿ ಶೋಲ್ಡರ್ ವಿಡ್ತು ಇದೆ. ಅದಕ್ಕೆ ನಾವಿಲ್ಲಿ ಮೂರುವರೆ ಇಂಚು ನಾನು ಇಡುತ್ತೇನೆ. ಈ ಕಾರ್ನರ್ನಿಂದ ಒಂದು ಇಂಚು ಇಟ್ಟು ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಬ್ಯಾಕಿದ್ದು ರೌಂಡ್ ಶೇಪ್ ಆಯಿತು. ಇದಕ್ಕೆ ತುಂಬ ಡೀಪ್ ಇಲ್ಲ, ಇಲ್ಲಿ ಸ್ವಲ್ಪ ಒಂದು ಪಾಯಿಂಟ್ನಷ್ಟು ಒಳಗೆ ತಗೊಳ್ಳುವ, ಸ್ವಲ್ಪನೇ ಒಂದು ಪಾಯಿಂಟ್ ಅಷ್ಟೇ. ಈಗ ಬ್ಯಾಕ್ ಡಾಟಿಗೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಒಂಬತ್ತು ಇದೆ, ಅದರ ಅರ್ಧ ನಾಲ್ಕೂವರೆ ಬರ್ತದೆ. ನಾಲ್ಕೂವರೆ ಡಾಟಿದ್ದು ಲೆಂತು ನಾಲ್ಕೂವರೆ ಇಡುವ. ಡಾಟ್ನ ವಿಡ್ತು ಒಂದು ಇಂಚು, ಅಗಲ ಡಾಟ್ನ ಅಗಲ ಒಂದು ಇಂಚು. ಇಲ್ಲಿ ಅರ್ಧ ಇಂಚು ಮೇಲಕ್ಕೆ ಮಾರ್ಕ್ ಹಾಕಿಕೊಳ್ಳಬೇಕು. ಇದು ಬ್ಯಾಕಿದ್ದು ಮಾರ್ಕ್ ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಕಟ್ ಮಾಡಿಕೊಳ್ಳುತ್ತೇನೆ. ಇವಾಗ ಇದರ ಬ್ಯಾಕನ್ನು ಕಟ್ ಮಾಡಿ ಆಗಿದೆ.
ಫ್ರಂಟಿಗೆ ಅರ್ಧ ಇಂಚು ಮಾರ್ಕನ್ನು ಇಟ್ಟು ಬ್ಯಾಕನ್ನು ಇದರ ಮೇಲೆ ಈ ರೀತಿ ಇಡಬೇಕು. ಮುಂಭಾಗದಿಂದ ಅರ್ಧ ಇಂಚು ಬಿಟ್ಟು ಇದು ಓಪನ್ ಸೈಡು. ಇವಾಗ ಫ್ರಂಟಿಗೆ ಮಾರ್ಕನ್ನು ಹಾಕಿಕೊಳ್ಳುವ ಇದರ ಮೇಲಿಂದಲೇ. ಇದು ಮೇಲಿದ್ದು ಲೈನ್ ಆಯಿತು. ಇಲ್ಲಿ ಸೆಂಟರಲ್ಲಿ ಚೆಸ್ಟ್ ಲೈನಿಗೆ ಮಾರ್ಕ್ ಹಾಕಿಕೊಳ್ಳುವ. ಬೇಕಾದರೆ ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಇದು ಫ್ರಂಟಿದ್ದು ಮಾರ್ಕು. ನಾವಿಲ್ಲಿ ಶೋಲ್ಡರ್ ಇಟ್ಟಿರುವುದು ಐದೂವರೆ. ಇಲ್ಲಿ ಕೂಡ ಐದೂವರೆಗೆ ಮಾರ್ಕನ್ನು ಹಾಕಿಕೊಳ್ಳಿ ಬೇಕಾದರೆ. ಇದಕ್ಕಿಂತ ಈ ಲೈನಿಂದ ಅರ್ಧ ಇಂಚು ಒಳಬದಿಗೆ ಒಂದು ಲೈನನ್ನು ಹಾಕಿಕೊಳ್ಳಬೇಕು, ಐದೂವರೆಗಿಂತ ಅರ್ಧ ಇಂಚು. ಏಕೆಂದರೆ ಇದು ಸ್ವಲ್ಪ ಓಲ್ಡ್ ಏಜ್ನವರ ಬ್ಲೌಸ್ ಆಗಿದೆ. ಟೈಟ್ ಫಿಟ್ಟಿಂಗಿಗಾದರೆ ಮುಕ್ಕಾಲು ಇಂಚು, ಇದು ಓಲ್ಡ್ ಏಜ್ನವರದ್ದಾಗಿರುವುದರಿಂದ ಕೇವಲ ಅರ್ಧ ಇಂಚು ಒಳಕ್ಕೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಮತ್ತು ಈ ಕಾರ್ನರ್ನಿಂದ ಒಂದು ಇಂಚು ಬಿಟ್ಟು ಇನ್ನೊಂದು ಲೈನನ್ನು ಹಾಕಿಕೊಂಡಿದ್ದೇನೆ. ಇವಾಗ ಈ ಸ್ಕೇಲನ್ನು ಇಲ್ಲಿ ಇಟ್ಟು ಇವಾಗ ಫ್ರಂಟಿದ್ದು ಮಾರ್ಕ್ ಇಲ್ಲಿ ಬಂತು. ಇಲ್ಲಿ ಕೂಡ ಮಾರ್ಕನ್ನು ಹಾಕಿಕೊಳ್ಳುವ. ಇವಾಗ ಹಿಂಭಾಗ ಮುಂಭಾಗದ ಕ್ರಾಸ್ ಪಟ್ಟಿದ್ದು ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಕ್ರಾಸ್ ಪಟ್ಟಿಗೆ ನಾವು ಈ ಲೈನ್ನಿಂದ ಒಂದೂವರೆ ಇಂಚು ಕೆಳಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಒಂದೂವರೆ ಇಂಚು ಕೆಳಕ್ಕೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ, ಕಾಣ್ಬೋದು ಒಂದೂವರೆ ಇಂಚು. ಇವಾಗ ಇದರ ಸೊಂಟ ಎಷ್ಟಿದೆ ನೋಡಿ, ಸೊಂಟದ ಸುತ್ತಳತೆ ನೋಡಿ, ಮೂವತ್ತೆರಡು ಮೂವತ್ತೆರಡು ಇದೆ. ಮೂವತ್ತೆರಡಿಗೆ ಮಾರ್ಕನ್ನು ಹಾಕಿಕೊಳ್ಳಿ, ಅಂದರೆ ಅದರ ನಾಲ್ಕನೊಂದು ಭಾಗ ಎಂಟು. ಅಲ್ಲಿಂದ ಎರಡು ಇಂಚು ಎಕ್ಸ್ಟ್ರಾ ಮಾರ್ಕನ್ನು ಹಾಕಿಕೊಳ್ಳಿ, ಎರಡು ಇಂಚು ಸಾಕು. ಮತ್ತು ಈ ಬ್ಲೌಸಿನ ಕ್ರಾಸ್ ಬೆಲ್ಟಿನ ಅಗಲ ಇದೆ ಎರಡು ಇಂಚು. ಇಲ್ಲಿ ನಾವು ಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ, ಮಾರ್ಜಿಂಗನ್ನು ಸೇರಿಸಿ.
ಅರ್ಧ ಅರ್ಧ ಇಂಚು ಮಾರ್ಜಿನ್ ಬರುತ್ತದೆ, ಅದಕ್ಕೆ ಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಮತ್ತು ಇಲ್ಲಿಂದ ಮೇಲಕ್ಕೆ ಸ್ವಲ್ಪ ಕ್ರಾಸ್ ಆಗಿ ಈ ಥರ ಮಾರ್ಕನ್ನು ಹಾಕಿಕೊಳ್ಳಿ. ಯಾಕೆಂದರೆ ಅದು ಬ್ಲೌಸು ಕೆಳಗಡೆ ಕಮ್ಮಿ ಇದೆ ಮತ್ತು ಮೇಲೆ ಮೇಲೆ ಬರುವಾಗ ಕ್ರಾಸ್ ಬರುತ್ತದೆ, ಅದಕ್ಕಾಗಿ ಸ್ವಲ್ಪ ಕ್ರಾಸ್ ಆಗಿ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇಲ್ಲಿಂದ ಎರಡು ಮುಕ್ಕಾಲು, ಇದಕ್ಕೆ ಎರಡು ಇಂಚಿನ ಡಾಟ್ ಇಡುತ್ತೇನೆ. ನಾರ್ಮಲ್ ಆಗಿ ಎಲ್ಲ ಬ್ಲೌಸಿಗೆ ಎರಡು ಇಂಚಿನದ್ದೇ ಮಾರ್ಕು ಬರುವುದು ಮೇನ್ ಡಾಟು. ಫುಲ್ ಬಸ್ಟ್ ಬ್ಲೌಸ್ಗಳಿಗೆ ಮಾತ್ರ ಡಾಟನ್ನು ಹೆಚ್ಚಿಸಬೇಕಾಗುತ್ತದೆ. ಇವಾಗ ಮೇನ್ ಡಾಟ್ ಇದು ಮಾರ್ಕ್ ಆಯಿತು. ಡಾಟಿನ ಉದ್ದ ಎರಡೂವರೆ ಇಂಚು ಇಟ್ಟಿದ್ದೇನೆ. ಇವಾಗ ಇದನ್ನು ತೆಗೆದು ಬಿಡುವ ಬ್ಯಾಕನ್ನು. ಈ ಸೆಂಟರ್ನಿಂದ ಸ್ವಲ್ಪ ಕೆಳಕ್ಕೆ ಈ ಥರ ಸ್ಕೇಲನ್ನು ಇಟ್ಟುಕೊಂಡು ಮಾರ್ಕನ್ನು ಹಾಕಿಕೊಳ್ಳುವ. ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು ಬಿಟ್ಟು ಈ ಡಾಟ್ನ ಉದ್ದದ ಈ ಡಾಟಿನ ಉದ್ದಕ್ಕೆ ಮಾರ್ಕನ್ನು ಹಾಕಿಕೊಳ್ಳುವ. ಇಲ್ಲಿ ಒಂದು ಮುಕ್ಕಾಲು ಇಂಚಿನಷ್ಟಕ್ಕೆ ಡಾಟಿಗೆ ಮಾರ್ಕ ವಿಡ್ತನ್ನು ಇಟ್ಟು ಮಾರ್ಕನ್ನು ಹಾಕಿಕೊಳ್ಳುವ. ಇವಾಗ ಈ ಡಾಟಿ ಎಕ್ಸ್ಟ್ರಾ ಮಾರ್ಕು ಡಾಟ್ ಎಲ್ಲ ಸೇರಿಸಿ ಎಷ್ಟು ಇಡಬೇಕೆಂದು ಹೇಳುತ್ತೇನೆ. ಸೊಂಟದ ಸುತ್ತಳತೆ ನಾಲ್ಕನೇ ಒಂದು ಭಾಗ ಎಂಟು, ಅಂದರೆ ಮೂವತ್ತೆರಡರ ನಾಲ್ಕನೇ ಒಂದು ಭಾಗ ಎಂಟು. ಅದಕ್ಕೆ ಎರಡು ಇಂಚು ಡಾಟನ್ನು ಸೇರಿಸಿ ಆಮೇಲೆ ಎರಡು ಇಂಚು ಎಕ್ಸ್ಟ್ರಾ ಇಟ್ಟು ಬಿಡಿ. ಇವಾಗ ಈ ಲೈನ್ಗಳನ್ನು ಒಂದಕ್ಕೆ ಒಂದು ಸೇರಿಸಿ. ಇನ್ನು ಕ್ರಾಸ್ ಬೆಲ್ಟಿಗೆ ಶೇಪ್ಗಾಗಿ ಒಂದು ಕಾಲು ಇಂಚು ಮೇಲಕ್ಕೆ ಮಾರ್ಕ್ ಹಾಕಿ. ಈ ಬದಿಯಿಂದ ಒಂದು ಇಂಚಿಗೆ ಮೇಲಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇಲ್ಲಿ ಇವಾಗ ಫ್ರಂಟ್ ನೆಕ್ಕಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಈ ಜಾಯಿಂಟಿಂದ ಅರ್ಧ ಇಂಚು ಮಾರ್ಜಿನ್ ಬಿಟ್ಟು ಇಲ್ಲಿ ಹಿಡೀಲಿಕ್ಕೆ ಬಿಟ್ಟು ಇಲ್ಲಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಎರಡೂವರೆ ಇಂಚಿಗೆ ಇನ್ನೊಂದು, ಎರಡು ಮುಕ್ಕಾಲು ಇಂಚಿಗೆ ಇನ್ನೊಂದು ಮಾರ್ಕನ್ನು ಹಾಕಿಕೊಳ್ಳಿ. ಒಂದು ಇಂಚು. ಇವಾಗ ಮಿಡ್ಲ್ ಡಾಟಿಗೆ ಮಾರ್ಕನ್ನು ಹಾಕಿಕೊಳ್ಳುತ್ತೇನೆ. ಇಲ್ಲಿ ಒಂದು ಇಂಚಿನ ಡಾಟು ಇಡಬೇಕು. ಇಲ್ಲಿ ಇಲ್ಲಿ ಕೂಡ ಅಷ್ಟೇ ಒಂದು ಇಂಚಿನ ಡಾಟು. ಇಲ್ಲಿ ಒಂದು ಪಾಯಿಂಟ್ನಷ್ಟು ಒಳಕ್ಕೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇವಾಗ ಫ್ರಂಟಿದ್ದು ಮಾರ್ಕ್ ರೆಡಿಯಾಗಿದೆ. ಇದನ್ನು ಕಟ್ ಮಾಡಿಕೊಳ್ಳುವ. ಇವಾಗ ಫ್ರಂಟಿದ್ದು ಕಟಿಂಗ್ ಆಗಿದೆ. ಇವಾಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿಕೊಳ್ಳುವ. ಇವಾಗ ಡಾಟ್ನ ಎಲ್ಲ ಅಂಚುಗಳಿಗೂ ಒಂದೊಂದು ಕಟ್ಟುಗಳನ್ನು ಹಾಕಿಕೊಳ್ಳಿ. ಎಲ್ಲ ಡಾಟ್ಗಳು ಒಂದೇ ಲೆಕ್ಕ ಬರುವುದಕ್ಕಾಗಿ ಇದು ತುಂಬ ಒಳ್ಳೆಯದು. ಆವಾಗ ಡಾಟ್ಗಳು ಚಿಕ್ಕದು ದೊಡ್ಡದು ಏನೂ ಆಗುವುದಿಲ್ಲ, ಎಲ್ಲ ಡಾಟ್ಗಳು ಒಂದೇ ಲೆಕ್ಕ ಬರುತ್ತವೆ. ಹೊಸದಾಗಿ ಕಲಿಯುವವರಿಗೆ ಈ ರೀತಿ ಮಾಡಿದರೆ ಒಳ್ಳೆಯದು.
ಇದು ಕ್ರಾಸ್ ಪಟ್ಟಿ. ಇವಾಗ ಸ್ಲೀವ್ಗಾಗಿ ಇಷ್ಟು ಬಟ್ಟೆ ಉಳಿದಿದೆ. ಇಲ್ಲಿ ಎರಡು ಲೇಯರ್ ಇದೆ. ಇದನ್ನು ನೀಟಾಗಿ ಡಬಲ್ ಫೋಲ್ಡ್ ಮಾಡಿಕೊಳ್ಳಬೇಕು. ಕೆಳಬದಿಯಲ್ಲಿ ಫೋಲ್ಡಿಂಗಾಗಿ ಅರ್ಧ ಇಂಚನ್ನು ಮಾರ್ಕನ್ನು ಹಾಕಿಕೊಳ್ಳಬೇಕು. ಇದರ ಸ್ಲೀವ್ ಲೆಂತ್ ಇದೆ ಏಳುವರೆ ಇಂಚು, ಸ್ಲೀವ್ ಲೆಂತ್ ಏಳುವರೆ ಇಂಚು ಇದೆ. ಇವಾಗ ಅರ್ಧ ಇಂಚು ಸೇರಿಸಿ ಎಂಟು ಇಂಚು ಇಡಬೇಕು. ಮೇಲ್ಬದಿಗೆ ಮಾರ್ಕಿಂಗ್ ಆಗಿ ಮಾರ್ಜಿಂಗಾಗಿ ಸ್ಲೀವ್ ಲೆಂತ್ ಏಳುವರೆ, ಮೇಲಕ್ಕೆ ಅರ್ಧ ಇಂಚು ಇಟ್ಟುಕೊಂಡು ಮಾರ್ಕನ್ನು ಹಾಕಿಕೊಳ್ಳಿ. ಆಮೇಲೆ ಇಲ್ಲಿನ ಸ್ಲೀವ್ದು ಆರ್ಮ್ ಹೋಲ್ ರೌಂಡನ್ನು ತೆಗೆದುಕೊಳ್ಳಬೇಕು. ಇಲ್ಲಿಂದ ಇಲ್ಲಿಗೆ ಸರಿಯಾಗಿ ಅಳತೆ ಮಾಡಿಕೊಳ್ಳಿ. ಹದಿಮೂರುವರೆ ಅಂದರೆ ಆರು ಮುಕ್ಕಾಲು ಇದೆ, ಅದರ ಅರ್ಥ ಹದಿಮೂರುವರೆ. ಆರು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಇವಾಗ ಈ ಆರು ಮುಕ್ಕಾಲು ಏನಿದೆ ಇದರ ಅರ್ಧ ಡಬಲ್ ಫೋಲ್ಡ್ ಮಾಡಿಕೊಂಡು ನೋಡಬೇಕು, ಇದರ ಅರ್ಧ ಎಷ್ಟು ಬರ್ತದೆ ಎಂದು. ಮೂರು ಕಾಲು ಒಂದು ಪಾಯಿಂಟ್ ಬಂದಿದೆ. ಅಲ್ಲಿಗೆ ಮಾರ್ಕನ್ನು ಹಾಕಿಕೊಳ್ಳೋಣ. ಸ್ಲೀವ್ನ ಬಾಟಮ್ ಹತ್ತುವರೆ ಇದೆ. ಐದು ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳುವ.
ಇವಾಗ ಇಂಥ ಬೆಂಡ್ ಸ್ಕೇಲನ್ನು ಉಪಯೋಗಿಸಿಕೊಂಡು ಮಾರ್ಕ್ ಹಾಕುವುದರಿಂದ ಸ್ಲೀವ್ ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತದೆ. ಇಲ್ಲಿಂದ ಒಂದೂವರೆ ಬಿಟ್ಟು ಮಾರ್ಕನ್ನು ಹಾಕಿಕೊಳ್ಳುವ. ಇವಾಗ ಸ್ಲೀವ್ಗೆ ಶೇಪ್ ಕೊಡುವುದಕ್ಕಾಗಿ ಇದರದ್ದು ಮಿಡ್ಲ್ ಸೆಂಟರನ್ನು ತಗೊಳ್ಬೇಕು. ಬ್ಲೌಸ್ ಕಟ್ ಮಾಡೋದೇನು ತುಂಬ ಕಷ್ಟ ಇಲ್ಲ, ತುಂಬ ಸುಲಭ ಇದೆ. ಈ ಮಿಡ್ಲಿಂದ ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಇಲ್ಲಿಗೆ ಇದು ಸರಿ ಹೊಂದುವಂತೆ ಇಟ್ಟು ಸ್ಕೇಲನ್ನು ಇಟ್ಟು ಇಲ್ಲಿಗೆ ಕೂಡ ಸರಿ ಹೊಂದುವಂತೆ ಇಟ್ಟುಕೊಳ್ಳಬೇಕು. ಈಗ ಸ್ಕೇಲನ್ನು ತಿರುಗಿಸಿ ಈ ಥರ ಇಟ್ಟುಕೊಂಡು ಈ ರೀತಿ ಮಾರ್ಕನ್ನು ಹಾಕಿಕೊಳ್ಳಿ. ಫ್ರಂಟ್ ಶೇಪ್ ಇಲ್ಲಿಗೆ ರೆಡಿ ಆಯಿತು. ಈಗ ಬ್ಯಾಕ್ ಸೈಡಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಇದರ ಇಲ್ಲಿಂದ ಅರ್ಧ ಇಂಚು ಮೇಲಕ್ಕೆ ಇಟ್ಟುಕೊಳ್ಳಬೇಕು. ಈ ಮಾರ್ಕಿಂದ ಅರ್ಧ ಇಂಚು ಮೇಲಕ್ಕೆ ಇಟ್ಟು ಇವಾಗ ಪುನಃ ಈ ಸ್ಕೇಲನ್ನು ಈ ರೀತಿ ತಿರುಗಿಸಿ ಇದಕ್ಕೆ ಮ್ಯಾಚ್ ಆಗುವಂತೆ ಇಟ್ಟುಕೊಳ್ಳಬೇಕು. ಇವಾಗ ಇದು ಬ್ಯಾಕ್ ಶೇಪ್ ಕೂಡ ಆಯಿತು. ಮೊದಲು ಬ್ಯಾಕ್ ಶೇಪನ್ನು ಕಟ್ ಮಾಡಿಕೊಳ್ಳಬೇಕು. ಇವಾಗ ಫ್ರಂಟ್ ಶೇಪ್ ಇದ್ದು ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿಕೊಳ್ಳುವ. ಇವಾಗ ನೋಡಿ, ಫ್ರಂಟ್ ಮತ್ತು ಬ್ಯಾಕ್ ಇದ್ದು ಶೇಪ್ ಎರಡು ಕಟ್ಟಿಂಗ್ ಆಗಿದೆ. ಇದರ ಆರಮ್ ಹೋಲ್ ರೌಂಡ್ ಎಂಟು ಇಂಚು ಅಂದರೆ ಹದಿನಾರು, ಅದರ ಅರ್ಧ ಎಂಟು, ಮಿಡ್ಲ್ ಹದಿಮೂರುವರೆ ಆರಮ್ ಹೋಲ್ ರೌಂಡು, ಬಾಟಮ್ ಹತ್ತುವರೆ. ಇವಾಗ ಸ್ಲೀವ್ ಕಟ್ಟಿಂಗ್ ಕೂಡ ರೆಡಿಯಾಗಿದೆ. ಸ್ಲೀವ್ ಕಟ್ ಮಾಡೋದು ಈ ರೀತಿ ಮಾಡಿದರೆ ತುಂಬ ಸುಲಭ.
ಇದು ಈ ಬ್ಲೌಸಿನ ಬಟ್ಟೆ. ಇವಾಗ ಬಟ್ಟೆಯನ್ನು ಕಟ್ ಮಾಡಿಕೊಳ್ಳುತ್ತೇನೆ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಮೆಂಟ್ಗಳಿಗೆ ಉತ್ತರಿಸುವ ಪ್ರಯತ್ನ ಮಾಡುತ್ತೇನೆ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ಬ್ಲೌಸಿನಲ್ಲಿ ಸಪೂರ ಜರಿಯನ್ನು ಹಿಂಬದಿಗೆ ಇಟ್ಟಿದ್ದೇನೆ. ಈ ರೀತಿ ಇಟ್ಟುಕೊಂಡು ನೀವು ಬಟ್ಟೆಯನ್ನು ಕಟ್ ಮಾಡಬಹುದು. ನೋಡಿ, ಇಲ್ಲಿ ಬ್ಯಾಕನ್ನು ಇಲ್ಲಿ ಇಡುತ್ತೇನೆ, ಇಲ್ಲಿ ಫ್ರಂಟು, ಆಮೇಲೆ ಇಲ್ಲಿ ಕ್ರಾಸ್ ಪಟ್ಟಿ ಅಥವಾ ಕ್ರಾಸ್ ಪಟ್ಟಿಯನ್ನು ಇಲ್ಲೂ ಕೂಡ ಅಡ್ಜಸ್ಟ್ ಮಾಡಿ ಇಡಬಹುದು. ನಾವು ಅರು ಬಟ್ಟೆ ಬಂದ ಹಾಗೆ ಅಡ್ಜಸ್ಟ್ ಮಾಡಿಕೊಳ್ಳಬೇಕು. ಬಟ್ಟೆ ಯಾವ ರೀತಿ ಸಿಗುತ್ತದೆ ಅದನ್ನು ನೋಡಿ. ಇಲ್ಲಿ ಇವಾಗ ಇದು ಅಗಲವಾದ ಜರಿಯನ್ನು ಸ್ಲೀವ್ಗೆ ಇಡುತ್ತೇನೆ, ಕೈಗೆ. ಸ್ಲೀವ್ ಇಲ್ಲಿ ಬರುತ್ತದೆ.